Bloody sweet.
ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಏನಕ್ಕೆ ನಾನು ಮಾಡ್ತಾಯಿದ್ದೀನಿ ಅಂದರೆ, ನಾನು ಒಂದು ಡೆಲ್ಲಿ ವೆಹಿಕಲ್ ತೊಗೊಂಡೆ. ಸೊ ಡೆಲ್ಲಿ ವೆಹಿಕಲ್ ತೊಗೊಂಡು ಕೆ ಎ ರಿಜಿಸ್ಟ್ರೇಷನ್ಗೆ ಕನ್ವರ್ಟ್ ಮಾಡಬೇಕಾಯಿತು, ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು. ಸೊ ಆ ಟ್ರಾನ್ಸ್ಫರ್ ಮಾಡುವಾಗ ಏನೇನು ಇಂಪಾರ್ಟೆಂಟು, ನಾನು ಯೂಟ್ಯೂಬಲ್ಲಿ ವೀಡಿಯೋಗಳು ಚೆಕ್ ಮಾಡಿದಾಗ ಯಾವುದೋ ಅಷ್ಟು ವೀಡಿಯೋ ಅಷ್ಟು ಇನ್ಫಾರ್ಮೇಟಿವ್ ಆಗಿ ಸಿಕ್ಕಿಲ್ಲ. ಒಂದು ವೀಡಿಯೋ ಸಿಕ್ತು agent related. So as a customer ಎಂಡಿಂದ ನಾವು ಏನೇನು ಫಸ್ಟು ಫಾಲೋ ಅಪ್ ಮಾಡಬೇಕು, ಯಾವ ಥರ ನಮಗೆ ಪ್ರಾಫಿಟ್ ಆಗುತ್ತೆ ಅನ್ನೋ ಒಂದು ವಿಚಾರನ ತಿಳಿಸ್ಬೇಕು ಅಂದ್ಕೊತೀನಿ. ಅದರ್ ಸ್ಟೇಟ್ ವೆಹಿಕಲ್ ಹೋಗೋದು ತುಂಬ ನಿಮಗೆ ದುಡ್ಡು ಉಳಿತಾಯ ಮಾಡುತ್ತೆ. ಆದರೆ ಏನಂದರೆ, ನೀವು ಸೆಲೆಕ್ಟ್ ಮಾಡೋ ವೆಹಿಕಲ್ ಕಂಡೀಷನ್ ಮೇಲೆ ತುಂಬ ಇಂಪಾರ್ಟೆಂಟು. ನೀವು ಸೆಲೆಕ್ಟ್ ಮಾಡಿರೋ ವೆಹಿಕಲ್ಲು ಒಳ್ಳೆ ಕಂಡೀಷನ್ ಇದೆ, ನಿಮ್ಗೆ ಯಾವುದು ಖರ್ಚು ಬರೋಲ್ಲ, ಕಮ್ಮಿ ಓಡಿದೆ ಅಂಥ ಟೈಮಲ್ಲಿ ನೀವು ಹೋಗೋದ್ರಲ್ಲಿ ತುಂಬ ಬೆನಿಫಿಟ್ ಆಗಿರುತ್ತೆ. ಅದೇ ಥರ ಸುಮ್ಮನೆ ಯಾವುದೋ ಸಿಕ್ತು ಗಾಡಿ ಸ್ವಲ್ಪ ತುಂಬ ಚೀಪಾಗಿದೆ ಅಂತ ನೀವು ತಂದು ಆಮೇಲೆ ಗಾಡಿ ಕಂಡೀಷನ್ ಇಲ್ಲ, ತುಂಬ ಪ್ರಾಬ್ಲಮ್ ಇದೆ, ಇಂಜಿನ್ ಪ್ರಾಬ್ಲಮ್ ಇದೆ, ಇಲ್ಲ ಸಸ್ಪೆನ್ಷನ್ ಇದೆ, ಇಲ್ಲ ಬೇರೆ ಬಾಡಿ ಲೈನಿಂಗ್ ಪ್ರಾಬ್ಲಮ್ ಇದೆ, ಆ ಥರ ಏನಾದರೂ ಎಸ್ಪೆಷಲಿ ವೈರಿಂಗ್ ಇಶ್ಯೂಸ್ ಎಲ್ಲ ಇದೆ ಅಂದಾಗ ನೀವು ತುಂಬ ಕೇರ್ಫುಲ್ಲಾಗಿ ವೇರಿಫೈ ಮಾಡೇ ತರಬೇಕು. ವೈರಿಂಗ್ ಇಶ್ಯೂ ಎಲ್ಲ ಸುಮ್ಮನೆ ಮುಟ್ಟಿದ್ರೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಹೇಳ್ತಾರೆ, ಫುಲ್ ಕಿಟ್ ಚೇಂಜ್ ಮಾಡಬೇಕಂತ. ಆ ವಿಷಯದಲ್ಲಿ ತುಂಬ ಹುಷಾರಾಗಿರಬೇಕು. ಅದು ಬಿಟ್ಟರೆ ಗಾಡಿ ಕಂಡೀಷನಲ್ಲಿ ಏನು ತೊಂದರೆ ಇಲ್ಲ ಅಂದರೆ ನೀವು ಅದರ್ ಸ್ಟೇಟ್ ವೆಹಿಕಲ್ ತೊಗೊಳ್ಳೋದ್ರಲ್ಲಿ ನಿಮಗೆ ತುಂಬ ಪ್ರಾಫಿಟ್ ಇರುತ್ತೆ. ಸೊ ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾನು ತೊಗೊಂಡೆ ಡೆಲ್ಲಿ ವೆಹಿಕಲ್ಲು ಡಸ್ಟರ್ ತೊಗೊಂಡೆ, one ten P S, two thousand sixteen ಮಾಡಲು. ನಾವು ಬೆಂಗಳೂರಲ್ಲಿ ಓ ಎಲ್ ಎಕ್ಸಲ್ಲೆಲ್ಲ ಚೆಕ್ ಮಾಡಿದಾಗ ಆಲ್ಮೋಸ್ಟ್ ಎಲ್ಲ ಗಾಡಿ ಎಂಟು ಲಕ್ಷ ಮೇಲೆ, ಏಳೂವರೆಯಿಂದ ಎಂಟು ಲಕ್ಷವರೆಗೂ ಇತ್ತು ಒಳ್ಳೆ ಕಂಡೀಷನ್ ಗಾಡಿ. ನಾನು ಆಲ್ಮೋಸ್ಟ್ ಒಂದು ಹದಿನೈದು ಡಸ್ಟರ್ನ ಬ್ಯಾಂಗ್ಳೂರಲ್ಲಿ ನೋಡಿದೆ, ಎಲ್ಲ ಆಲ್ಮೋಸ್ಟು ಅದೇ ರೇಂಜಲ್ಲಿತ್ತು. ಸ್ವಲ್ಪ ಈವನ್ ಕಚ್ಚಾ ಗಾಡಿ ಅಂದರೆ ಫುಲ್ಲು ಬಾಡಿ ಲೈನಿಂಗ್ ಎಲ್ಲ ಡ್ಯಾಮೇಜ್ ಆಗಿದೆ, full two thousand thirteen fourteen ಮಾಡಲ್ಲೇ ಆರು ಲಕ್ಷ ಐದೂವರೆ ಲಕ್ಷ ಹೇಳ್ತಾಯಿದ್ರು. ಅದು ಏಯ್ಟಿ ಫೈವ್ ಪಿ ಎಸ್ಸು. ನಾನು ತೊಗೊಂಡಿರೋದು ಒನ್ ಟೆನ್ ಪಿ ಎಸ್ಸು. ನಾನು ಈ ಗಾಡಿ ತೊಗೊಂಡು ನನಗೆ ಎಲ್ಲೆಲ್ಲಿ ಪ್ರಾಫಿಟ್ ಅನಿಸಿದೆ ಅಂತಲೂ ನಾನು ಹೇಳ್ತೀನಿ ನಿಮಗೆ ಲಾಸ್ಟಲ್ಲಿ. ಇವಾಗ ಏನಂದರೆ, ಒಂದು ಕಾರು ನಾವು ಅದರ್ ಸ್ಟೇಟಿಗೆ ತೊಗೊಬೇಕಂದ್ರೆ ಫಸ್ಟು ಎನ್ ಒ ಸಿ ಇರಬೇಕು. ಎನ್ ಒ ಸಿ ನೀವು ಕರ್ನಾಟಕಕ್ಕೆ ಎನ್ ಒ ಸಿ ತೊಗೊಂಡಿರಬೇಕು. ವೆದರ್ ಏಜೆಂಟ್ ಆಗಲಿ ಇಲ್ಲ ಏಜೆಂಟ್ ಹತ್ರ ತೊಗೊತೀರಾ ಅಂದರೆ ಎನ್ ಒ ಸಿ ಯಾರು ಫಸ್ಟ್ ಓನರ್ ವೆಹಿಕಲ್ ಈ especially other state vehicle first ಓನರೇ prefer ಮಾಡಿ, ಅದು ನಿಮಗೆ ಒಂದು ಲೆವೆಲ್ ವ್ಯಾಲ್ಯೂ ಇರುತ್ತೆ. ಸೊ ಫಸ್ಟ್ ಓನರೇ ಪ್ರಿಫರ್ ಮಾಡಿ. ಇವಾಗ ಅದರ್ ಸ್ಟೇಟಲ್ಲಿ ನೀವೇನಾದರೂ ಗಾಡಿ ತೊಗೊಂಡಿದ್ದೀರಾ ಅಂದ್ಕೊಳ್ಳಿ, ಸೊ ಆ ಗಾಡಿ ನಮ್ಮ ಕರ್ನಾಟಕದ ಯಾವುದೇ ಒಂದು ಆರ್ ಟಿ ಒಗೆ ಎನ್ ಒ ಸಿ ತೊಗೊಂಡಿರಬೇಕು. ಫಸ್ಟ್ ಓನರ್ ಹೆಸರಲ್ಲಿ ಎನ್ ಒ ಸಿ ತೊಗೊಂಡಿರಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಎನ್ ಒ ಸಿನ ಇವರು ಕಾರ್ ತೊಗೊಳ್ಳೋಣ ಅಂದ್ಬಿಟ್ಟು ಇವ್ರ ಹೆಸ್ರಲ್ಲಿ ಎನ್ ಒ ಸಿ ತೊಗೊಂಬಿಡ್ತಾರೆ. ತೊಗೊಂಬಿಟ್ಟು ಇಲ್ಲಿ ಕರ್ನಾಟಕದಲ್ಲಿ ಬಂದು ಸೇಲ್ ಮಾಡ್ತೀನಿ ಅಂತಾರೆ. ಅವಾಗ ಏನಾಗುತ್ತೆ ಅಂದರೆ ಎನ್ ಒ ಸಿ ಯಾರ ಹೆಸ್ರಲ್ಲಿ ತೊಗೊಂಡಿರುತ್ತೋ ನೆಕ್ಸ್ಟ್ ಅವ್ರ ಹೆಸ್ರಿಗೆ ಟ್ರಾನ್ಸ್ಫರ್ ಆಗೋದು. ಆವಾಗ ನೀವು ಏನಾದರೂ ಆ ಗಾಡಿ ತೊಗೊಂಡ್ರೆ ನಿಮ್ಮ ಅವ್ರ ಹೆಸ್ರಿಗೆ ಟ್ರಾನ್ಸ್ಫರ್ ಆಗಿ ತಿರ್ಗಾ ನಿಮ್ಮ ಹೆಸ್ರಿಗೆ ಆಗೋವಾಗ ಡೈರೆಕ್ಟಾಗಿ ಥರ್ಡ್ ಪಾರ್ಟಿ ಆಗೋಗುತ್ತೆ, ಸೆಕೆಂಡ್ ಪಾರ್ಟಿ ಆಗೋಲ್ಲ. ಸೊ ಅದೊಂದು ವೆರಿಫೈ ಮಾಡ್ಕೊಳ್ಳಿ. N O C must transfer ಮಾಡೋಕ್ಕೆ. ಒನ್ಸ್ ನೀವು ಟ್ರ ಎನ್ ಒ ಸಿ ಎಲ್ಲ ತೊಗೊಂಡಿದ್ದೀರಾ ಅಂದರೆ ಆರ್ ಟಿ ಒ ಹತ್ರ ಏಜೆಂಟ್ಸ್ ಇರ್ತಾರೆ ಈ ಥರ ಟ್ರಾನ್ಸ್ಫರ್ ಮಾಡೋಕ್ಕೆ. ಅವ್ರ ಹತ್ರ ಹೋಗಿ ಅವರು ನಿಮ್ಮ ಅವರು ಒಳಗಡೆ ಆಡಿಟರ್ಸ್ ಹೋಗಿ ನಿಮ್ಮ ಗಾಡಿ ವ್ಯಾಲ್ಯೂ ಚೆಕ್ ಮಾಡಿ, ಇನ್ವಾಯ್ಸು ಇರಬೇಕು. ಗಾ ಕಾರ್ ತೊಗೊಂಡಾಗ ಏನು ಇನ್ವಾಯ್ಸ್ ಕೊಟ್ಟಿರ್ತಾರೋ ಅದು ಇರಬೇಕು. ಇನ್ ಕೇಸ್ ಇಲ್ಲ ಅಂದರೆ, ನಿಮ್ಮ ಹತ್ರ ಇನ್ವಾಯ್ಸ್ ಇಲ್ಲ, ಇಲ್ಲ ನಿಮಗೆ ವೆಹಿಕಲ್ ಕೊಟ್ಟವ್ರ ಹತ್ರ ಇನ್ವಾಯ್ಸ್ ಇಲ್ಲ ಅಂದರೆ ನೀವು ಒಂದು ಕೆಲಸ ಮಾಡ್ಬೋದು. ಆರ್ ಟಿ ಒ ಅಲ್ಲಿ ಒಂದು ಇನ್ವಾಯ್ಸ್ ಇರುತ್ತೆ, ಯಾವುದೇ ಆರ್ ಟಿ ಒದು ಅವ್ರ ಹತ್ರ ಇನ್ವಾಯ್ಸ್ ಸಬ್ಮಿಟ್ ಮಾಡಿರ್ತಾರೆ. ಆ ಇನ್ವಾಯ್ಸ್ ಸಬ್ಮಿಟ್ ಮಾಡಿರೋ ಇನ್ವಾಯ್ಸ್ನ ನೀವು ಸ್ವಲ್ಪ ಏಜೆಂಟ್ ಹತ್ರ ಕೊಟ್ಟರೆ ಅವ್ರು ಅದರಲ್ಲಿ ಆನ್ಲೈ ಇದ್ರಲ್ಲಿ ಚೆಕ್ ಮಾಡ್ತಾರೆ. ಆರ್ ಟಿ ಒದಲ್ಲಿ ಚೆಕ್ ಮಾಡಿದಾಗ ಏನು ವ್ಯಾಲ್ಯೂ ಇದೆಯೋ ಆ ವ್ಯಾಲ್ಯೂ ಮೇಲೆ ನಿಮಗೆ ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಆಗುತ್ತೆ. ಸೊ ಹೆಂಗೆ ಕ್ಯಾಲ್ಕುಲೇಟ್ ಆಗುತ್ತೆ ಅಂದರೆ ಇಯರ್ ವೈಸ್ ಡಿಫ್ರೆನ್ಸ್ ಇರುತ್ತೆ. ಇವಾಗ ಯಾವ ಥರ ಅಂದರೆ ನಾನು ಹೇಳ್ತೀನಿ ನೋಡಿ, ಇವಾಗ ಯಾವ ಇಯರ್ಗೆ ಏನು ಡಿಫ್ರೆನ್ಸ್, ಯಾವ ಪರ್ಸೆಂಟೇಜ್ ಇದೆ ಅಂತ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ಬಿಟ್ಟು ನಾನು ಹೇಳ್ತೀನಿ, ಸೊ that ನಿಮಗೆ ಅರ್ಥ ಆಗಲಿ ಅಂತ. ಒಂದು ಸೆಕೆಂಡ್. ಇವಾಗ ಗಾಡಿ ವ್ಯಾಲ್ಯೂ ಏನಾದರೂ ಜನರಲಾಗಿ ಹೆಂಗೆ ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಆಗುತ್ತೆ ಅಂದರೆ, ಗಾಡಿ ವ್ಯಾಲ್ಯೂ ಏನಾದರೂ ಐದು ಲಕ್ಷಗಿಂತ ಕಮ್ಮಿ ಇದ್ದರೆ ಹದಿನೈದು ಪರ್ಸೆಂಟ್ ಟ್ಯಾಕ್ಸ್ ಆಗುತ್ತೆ. ಐದರಿಂದ ಹತ್ತು ಲಕ್ಷ ಒಳಗಡೆ ಇದ್ದರೆ ಹದಿನಾರು ಪರ್ಸೆಂಟ್ ಆಗುತ್ತೆ. ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷ ಇದ್ದರೆ ಹತ್ತೊಂಬತ್ತು ಪರ್ಸೆಂಟ್ ಆಗುತ್ತೆ. ಇಪ್ಪತ್ತು ಲಕ್ಷ ಮೇಲಿದ್ದರೆ ಇಪ್ಪತ್ತು ಪರ್ಸೆಂಟ್ ಆಗುತ್ತೆ. ಇದು ಜನರಲಾಗಿ ನೀವು ಹೊಸ ಗಾಡಿ ಕ್ಯಾಲ್ಕುಲೇಟ್ ಆಗೋ ಟ್ಯಾಕ್ಸು. ಇವಾಗ ನೀವು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ತೊಗೊತೀರಾ ಅಂದರೆ, ವೆಹಿಕಲ್ ಐದು ವರ್ಷದಿಂದ ಒಳಗಡೆ ಇದ್ದರೆ seventy five percent ninety three percent vehicle value calculate ಆಗುತ್ತೆ. ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಪರ್ಸೆಂಟೇಜೇ ಕನ್ಸಿಡರ್ ಮಾಡ್ತಾರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ. ಸೊ ಐದು ವರ್ಷದಿಂದ ಹತ್ತು ವರ್ಷ ಹಳೇದಾಗಿದ್ದರೆ ಗಾಡಿ ನಿಮಗೆ ಫಾರ್ಟಿ ನೈನ್ ಪರ್ಸೆಂಟಿಂದ ಸಿಕ್ಸ್ಟಿ ನೈನ್ ಪರ್ಸೆಂಟ್ ಕ್ಯಾಲ್ಕುಲೇಟ್ ಮಾಡ್ತಾರೆ. ನನ್ನ ಗಾಡಿಗೆ ಸಿಕ್ಸ್ಟಿ ನೈನ್ ಪರ್ಸೆಂಟ್ ಕ್ಯಾಲ್ಕುಲೇಟ್ ಮಾಡಿದ್ರು, ಯಾಕಂದರೆ ನನ್ನ ಗಾಡಿ ಏಳು ವರ್ಷ ಆಗಿತ್ತು ನನ್ನ ಗಾಡಿ ತೊಗೊಂಡು. ಸೊ ಇನ್ ಕೇಸ್ ವೆಹಿಕಲ್ ಹತ್ತು ವರ್ಷದಿಂದ ಹದಿನೈದು ವರ್ಷ ಇದ್ದರೆ ನಲ್ವತ್ತೈದು ಪರ್ಸೆಂಟಿಂದ ಇಪ್ಪತ್ತೈದು ವರ್ ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರೆ. ಇವಾಗ ನಾನೊಂದು ಎಕ್ಸಾಂಪಲ್ ನಿಮಗೆ ಹೇಳ್ಬೇಕಂದ್ರೆ, ಇವಾಗ ಐದು ವರ್ಷದಿಂದ ಹತ್ತು ವರ್ಷ ಒಳಗಡೆ ಇರೋ ಒಂದು ಕಾರ್ ತೊಗೊಂಡಿದ್ದೀರಾ ಅಂದ್ಕೊಳ್ಳಿ. ಸೊ ಆ ಕಾರ್ದು ಓವರಾಲ್ ವ್ಯಾಲ್ಯೂ ಹತ್ತು ಲಕ್ಷ.
ಹತ್ತು ಲಕ್ಷ ಅಂದಾಗ ನಿಮಗೆ ಇವಾಗ ವ್ಯಾಲ್ಯೂ ಕನ್ಸಿಡರ್ ಆಗೋದು, ನೀವು ಟ್ರಾನ್ಸ್ಫರ್ ಮಾಡುವಾಗ ವ್ಯಾಲ್ಯೂ ಕನ್ಸಿಡರ್ ಆಗೋದು ವೆಹಿಕಲ್ ವ್ಯಾಲ್ಯೂ ಅರು ಆರು ಲಕ್ಷದ ಒಂಬತ್ತು ಸಾವಿರ ಆಗುತ್ತೆ, ತೊಂಬತ್ತು ಸಾವಿರ ಆಗುತ್ತೆ, ಆರು ಲಕ್ಷದ ತೊಂಬತ್ತು ಸಾವಿರ ಆಗುತ್ತೆ. ಆರು ಲಕ್ಷದ ತೊಂಬತ್ತು ಸಾವಿರಕ್ಕೆ ಟ್ಯಾಕ್ಸ್ ಎಷ್ಟು ಬೀಳುತ್ತೆ ಅಂದರೆ, ಇವಾಗ ಆರು ಲಕ್ಷದ ತೊಂಬತ್ತು ಸಾವಿರಕ್ಕೆ ಹತ್ತು ಲಕ್ಷ ಒಳಗಡೆ ಅಲ್ವಾ ಇದು, ಹದಿನಾಲ್ಕು ಪರ್ಸೆಂಟ್ ನಿಮ್ಗೆ ಟ್ಯಾಕ್ಸ್ ಬೀಳುತ್ತೆ. ಸೊ ಹದಿನಾಲ್ಕು ಪರ್ಸೆಂಟ್ ನಿಮಗೆ ಟ್ಯಾಕ್ಸ್ ಬಿದ್ದರೆ ಅರೌಂಡ್ ಎಷ್ಟು ಬರುತ್ತೆ ಅಂದರೆ, ಇವಾಗ ಆರು ಲಕ್ಷದ ತೊಂಬತ್ತು ಸಾವಿರಕ್ಕೆ ನಿಮಗೆ ಫೋರ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ಬೀಳುತ್ತೆ. ಫೋರ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ಅಂದರೆ ನಿಮಗೆ ಅರೌಂಡ್ ತೊಂಬತ್ತಾರು ಸಾವಿರದ ಆರುನೂರು ರೂಪಾಯಿ, ಹೆಚ್ಚು ಕಮ್ಮಿ ಆ ಕಡೆ ಈ ಕಡೆ ಒಂದು ನಾಲ್ಕು ಸಾವಿರ ಡಿಫ್ರೆನ್ಸ್ ಬರ್ಬೋದು. ಅದು ಮ್ಯಾಕ್ಸಿಮಮ್ ಅಷ್ಟು ಬರ್ಬೋದು. ಮಿನಿಮಮ್ ನಿಮಗೊಂದು ಎಪ್ಪತ್ತೈದು ಸಾವಿರದಿಂದ ಎಂಬತ್ತು ಸಾವಿರ ಮಿನಿಮಮ್ ಬರ್ಬೋದು, ಮ್ಯಾಕ್ಸಿಮಮ್ ಇಷ್ಟು ಬರ್ಬೋದು ಟ್ಯಾಕ್ಸು. ಸೊ ಈ ಥರ ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಆಗುತ್ತೆ. ಫಸ್ಟ್ ನೀವು ಇನ್ ಕೇಸ್ ಬೇರೆ ಸ್ಟೇಟ್ ಗಾಡಿ ತೊಗೊಂಡು ನಿಮ್ಮ ಕರ್ನಾಟಕಕ್ಕೆ ತೊಗೊಂಬರ್ತೀರಾ ಅಂದರೆ, ಟ್ಯಾಕ್ಸ್ ಆ ಗಾಡಿ ಇದು ಇನ್ಫಾರ್ಮೇಷನ್ ಎಲ್ಲ ಕೊಟ್ಟು ನಿಮ್ಗೆ ಆರ್ ಟಿ ಒ ಏಜೆಂಟ್ ಹತ್ರ ಕೊಟ್ಟು ಎಷ್ಟಾಗುತ್ತೆ ಟ್ಯಾಕ್ಸ್ ಅಂತ ಫಸ್ಟೇ ತಿಳ್ಕೊಳ್ಳಿ. ಯಾಕಂದರೆ ಕರ್ನಾಟಕದಲ್ಲಿ ಟ್ಯಾಕ್ಸ್ ಜಾಸ್ತಿ ಇದೆ ಬೇರೆ ಎಲ್ಲ ಸ್ಟೇಟಿಗೆ ಕಂಪೇರ್ ಮಾಡಿದಾಗ. ಸೊ ಟ್ಯಾಕ್ಸ್ ಜಾಸ್ತಿ ಬೀಳ್ಬೋದು ನಿಮಗೆ. ಇನ್ ಕೇಸ್ ಚೆನ್ನಾಗಿದೆ ಕಾರು, ಕಮ್ಮಿ ಓಡಿದೆ, ಇಯರ್ ಕಮ್ಮಿ ಇಯರ್ ಆಗಿದೆ, ನಮ್ಗೆ ಕಮ್ಮಿಗೆ ಸಿಗ್ತಾಯಿದೆ ಅಂತ ನೀವು ತಂದುಬಿಡ್ಬೋದು. ಆದರೆ ಟ್ಯಾಕ್ಸ್ ಆಲ್ಮೋಸ್ಟ್ ಅವ್ರು ಏನು ಕಟ್ಟಿರ್ತಾರೋ ಅದರ್ ಸ್ಟೇಟಲ್ಲಿ ಆ ಟ್ಯಾಕ್ಸ್ ನಿಯರ್ಲಿ ಕಟ್ಟೋ ಥರ ಇರುತ್ತೆ. ಇವಾಗ ನೋಡಿ, ಈ ಕಾರು ಹತ್ತು ಲಕ್ಷ ಅವ್ರು ಕೊಟ್ಟಾಗ ಏನು ಟ್ಯಾಕ್ಸ್ ಕಟ್ಟಿದ್ದೀರೋ ಆಲ್ಮೋಸ್ಟ್ ಆ ಸಿಮಿಲರ್ ಟ್ಯಾಕ್ಸೇ ಬರುತ್ತೆ ನೀವು ಟ್ರಾನ್ಸ್ಫರ್ ಮಾಡಿದಾಗ ಇದಾಗುತ್ತೆ. ಸೊ ಇದನ್ನು ವೆರಿಫೈ ಮಾಡಬೇಕು. ನೀವು ಟ್ರಾನ್ಸ್ಫರ್ ಕೊಟ್ಟು ಎಲ್ಲ ಥರ ಫಾರ್ಮ್ ಏನಿದೆ, ಫಾರ್ಮ್ ಟ್ವೆಂಟಿ ನೈನ್ ಎಲ್ಲ ಸೈನ್ ಮಾಡಿ ಪಕ್ಕಾ ಇರಬೇಕು. ಫಸ್ಟ್ ಓನರ್ದು Aadhaar card, PAN card details ಇರಬೇಕು, ಇನ್ವಾಯ್ಸ್ ಇರಬೇಕು. ಇಲ್ಲ ಅಂದರೂ ಓಕೆ, ಇನ್ವಾಯ್ಸ್ ಇಲ್ಲ ಅಂದರೂ ಆರ್ ಟಿ ಏಜೆಂಟ್ ಕೇಳಿದ್ರೆ ಅವ್ರು ಆರ್ ಟಿ ಒ ಮೂಲಕ ಅದನ್ನು ತೆಗೆಸಿ ಚೆಕ್ ಮಾಡಿ ವ್ಯಾಲಿಡ್ ಮಾಡ್ತಾರೆ. ಸೊ ಅವರೊಂದು ಪ್ರೈಸ್ ನಿಮಗೆ ಕೊಡ್ತಾರೆ. ಆರ್ ಟಿ ಒ ಅಲ್ಲಿ ಆಡಿಟ್ರು ಚೆಕ್ ಮಾಡಿಬಿಟ್ಟು ನಿಮಗೊಂದು ಪ್ರೈಸ್ ಕೊಡ್ತಾರೆ. ಅದು ನಿಮ್ಮ ಆರ್ ಟಿ ಒ ಏಜೆಂಟ್ ನಿಮಗೆ ಕೊಡ್ತಾರೆ. ನೀವು ಯಾವ ಆರ್ ಟಿ ಒ ಇದೆಯೋ ಆರ್ ಟಿ ಒ ಹೆಸರಲ್ಲಿ ಡಿ ಡಿ ತೊಗೊಂಬರ್ಬೇಕು. ಡಿ ಡಿ ತೊಗೊಂಬಂದು ಕೊಟ್ಟರೆ ನಿಮಗೆ ಆಮೇಲೆ ಪ್ರೋಸೆಸ್ ಮಾಡ್ತಾರೆ. ವಿತಿನ್ ಫಿಫ್ಟೀನ್ ಡೇಸಲ್ಲಿ ನಿಮ್ಗೆ ಆಗೋಗುತ್ತೆ. ಇನ್ನೊಂದು ಏನು ನೀವು ಚೆಕ್ ಮಾಡ್ಕೊಬೇಕಂದ್ರೆ, ಎನ್ ಒ ಸಿ ತೊಗೊಂಬಂದು ನಾವು ಒಂದು ಆರು ತಿಂಗಳು ಟೈಮ್ ಇದೆ ಓಡಿಸ್ಕೊಳ್ಳೋಣ ಅಂತ ನೀವು ಇದು ಮಾಡೋಕ್ಕೆ ಹೋಗ್ಬೇಡಿ. ಎನ್ ಒ ಸಿ ತೊಗೊಂಬಂದಿದೆ ಇಮ್ಮಿಡಿಯೇಟಾಗಿ ಮಾಡಿದ್ರೆ ಇಲ್ಲ, ನೀವು ಎನ್ ಒ ಸಿ ತೊಗೊಂಡು ಒಂದು ತಿಂಗಳು ಆಗೋಯ್ತು ಅಂದರೆ ಆಮೇಲೆ ಪೆನಾಲ್ಟಿ ಬಿಲ್ ಸ್ಟಾರ್ಟ್ ಆಗುತ್ತೆ. ನೀವು ಹೋಗಿ ರಿಜಿಸ್ಟ್ರೇಷನ್ ಮಾಡೋಕ್ಕೆ ಹೋದಾಗ್ಲೂ ನಿಮಗೆ ಪೆನಾಲ್ಟಿ ಕ್ಯಾಲ್ಕುಲೇಟೆಡ್ ಆಗೇ ಬರುತ್ತೆ. ನಾನು ಎರಡು ಟೂ ಮಂತ್ಸ್ ಡಿಲೇ ಮಾಡಿದೆ, ನನಗೊಂದು ಎಂಟು ನಾಲ್ಕರಿಂದ ಎಂಟು ಸಾವಿರ ರೂಪಾಯಿ ಪೆನಾಲ್ಟಿ ಬಿತ್ತು. ಸೊ ತಿಂಗ್ಳಿಗೆ ಮೂರು ಸಾವಿರ ಚಿಲ್ಲರೆ ಏನೋ ಬೀಳುತ್ತೆ ಪೆನಾಲ್ಟಿ ಅಂತ ಅನಿಸುತ್ತೆ. ನಮ್ಮ ಆರ್ ಟಿ ಏಜೆಂಟ್ ಆ ಥರ ಹೇಳಿದ್ರು, ನನಗೂ ಕ್ಲಿಯರ್ ಐಡಿಯಾ ಇಲ್ಲ. ಸೊ ಪೆನಾಲ್ಟಿ ಎಲ್ಲ ಸೇರ್ಸಿ ಕಟ್ಟಬೇಕಾಗುತ್ತೆ. ಸೊ ನೀವು ಡಿಲೇ ಮಾಡಿದಷ್ಟು ನಿಮಗೆ ಅದೊಂದು ಅಡಿಷ್ನಲ್ ಬರ್ಡನ್ ಆಗುತ್ತೆ. ಆದಷ್ಟು ಬೇಗ ಎನ್ ಒ ಸಿ ಸಿಕ್ಕಿದೆ ಇಮಿಡಿಯೇಟಾಗಿ ಟ್ರಾನ್ಸ್ಫರ್ಗೆ ಅಪ್ಲೈ ಮಾಡಿಬಿಡಿ. ನೀವು ಕಾರ್ ತೊಗೊಳಕ್ಕೆ ಹೋಗೋಕ್ಕೆ ಮುಂಚೆನೇ ಒಂದು ಸತಿ ಏನು ಟ್ಯಾಕ್ಸ್ ಬೀಳುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಅದು ಐಡಿಯಾ ಇಲ್ದಿರ ನಾವು ಹೋಗಿ ಇನ್ವೆಸ್ಟ್ ಮಾಡೋದ್ರಲ್ಲಿ ಸ್ವಲ್ಪ ಆ ಇನ್ವೆಸ್ಟ್ಮೆಂಟಿಗೆ ನಮ್ಗೆ ಇಲ್ಲೇ ಬೆಂಗಳೂರಲ್ಲೇ ಕಾರ್ ಸಿಗುತ್ತೆ ಅಂದರೆ ಅದೇ ಇನ್ವೆಸ್ಟ್ಮೆಂಟ್ಗೆ ನೀವು ಅಲ್ಲೋಗಿ ತೊಗೊಳೋದ್ರಲ್ಲಿ ಏನು ಪ್ರಯೋಜನ ಇರೋಲ್ಲ. ಏನೋ ಸ್ವಲ್ಪ ಕಾಸ್ಟ್ಲಿ ಕಾರು, ಸ್ವಲ್ಪ ಎಕ್ಸ್ಪೆನ್ಸಿವ್ ಕಾರೆಲ್ಲ ಅಲ್ಲಿ ಚೀಪಾಗಿ ಸಿಗುತ್ತೆ. ಇಲ್ಲಿ ಟ್ಯಾಕ್ಸು ಸ್ವಲ್ಪ ಮಿನಿ ಮಿನಿಮಮ್ ಟ್ಯಾಕ್ಸಲ್ಲಿ ಕಟ್ಟಿ ಇದು ಕ್ಲೋಸ್ ಮಾಡಿದ್ರೆ ನಿಮ್ಗೆ ಸ್ವಲ್ಪ ಪ್ರಾಫಿಟ್ ಇರುತ್ತೆ. ತುಂಬ ಚಿಕ್ಕ ಕಾರು ಎಲ್ಲ ಸಿಗುತ್ತೆ, I ten I twenty ಎಲ್ಲ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ ಅಂತ ಹೇಳ್ತಾರೆ ಡೆಲ್ಲಿಯಲ್ಲಿ. ಒಂದು ಎರಡು ಎರಡೂವರೆ ಲಕ್ಷಕ್ಕೆ ಸಿಗುತ್ತೆ. ಇಲ್ಲೊಂದು ನಾವು ಒಂದು ಲಕ್ಷ ಆರ್ ಟಿ ಒ ಚಾರ್ಜ್ ಖರ್ಚು ಮಾಡಿದ್ರೆ ಅದೇ ಗಾಡಿ ಕಂಡೀಷನ್ ಆಗಿರಬೇಕು, ಅದೇ ತುಂಬ ಇಂಪಾರ್ಟೆಂಟು. ಒಂದು ಲಕ್ಷ ಖರ್ಚು ಮಾಡಿದ್ರೆ ನಿಮ್ಗೆ ಮೂರು ಲಕ್ಷಕ್ಕೆ ಸಿಗುತ್ತೆ. ಇಲ್ಲಿ ನಿಮ್ಗೆ ನಾಲ್ಕರಿಂದ ಐದು ಲಕ್ಷ ಹೇಳ್ತಾರೆ I twenty I ten ಎಲ್ಲ. ಸೊ ಒಳ್ಳೆ ವೆಹಿಕಲು. ಸೊ ಇದು ನನ್ನ ಸಜೆಷನ್ ಇದೆ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ, ಕ್ವಶನ್ ಇದ್ದರೆ ಕಮೆಂಟ್ ಮಾಡಿ. ನನಗಿರೋ ಇನ್ಫಾರ್ಮೇಷನ್ ಪ್ರಕಾರ ನಾನು ನಿಮ್ಮ ಕಮೆಂಟ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you. ನಿಮ್ಮೆಲ್ಲರ ಮ್ಯಾಡಿ. Thank you, bye. ಇವಾಗ ಸಿಂಪಲಾಗಿ ಓ ಎಲ್ ಎಕ್ಸ್ ಅಲ್ಲಿ ನೋಡಿದ್ರೆ ಎಷ್ಟಿದೆ ಕಾರ್ ವ್ಯಾಲ್ಯೂ ಅಂತ ಜಸ್ಟ್ ಚೆಕ್ ಮಾಡೋಣ ಇವಾಗ, ಒಂದು ಜಸ್ಟ್ ಸಿಂಪಲ್ ಎಕ್ಸಾಂಪಲ್ಗೋಸ್ಕರ. ಎಕ್ಸ್ ಎಲ್ ಎಕ್ಸ್ ಎಲ್ ಆರು ಲಕ್ಷದ ಎಪ್ಪತ್ತೈದು ಸಾವಿರ ಇದೆ. Diesel eighty five P S. ನಾನು ತೊಗೊಂಡಿರೋದು one ten P S. So ನಾವು ಒನ್ ಟೆನ್ ಪಿ ಎಸ್ಸಲ್ಲಿ ನೋಡೋಣ ಎಷ್ಟಿದೆ ಅಂತ price. One ten P S two thousand sixteen seven lakh ten thousand ಇದೆ. ಇದು ಆಟೋಮೆಟಿಕ್ಕು. ಸೊ ಆಟೋಮೆಟಿಕ್ ನಾನು ಪ್ರಿಫರ್ ಮಾಡಲ್ಲ, ಯಾಕಂದರೆ ಮೈಲೇಜ್ ಕಮ್ಮಿ ಬರುತ್ತೆ ಅಂತ. ಸೊ ಇದು ಓಕೆ, ಸೇಮ್ ಆಲ್ಮೋಸ್ಟ್ ಇದೇ ಕಿಲೋಮೀಟ್ರ್ ನಂದು ಓಡಿದೆ. Seven point two five lakh ಹಾಕಿದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಮಾತಾಡಿದ್ರೆ may be around seven lakh ಇಲ್ಲ ಸಿಕ್ಸ್ ಪಾಯಿಂಟ್ ಏಯ್ಟ್ ಲ್ಯಾಕಿಗೆ ಬರ್ಬೋದು ಈ ಗಾಡಿ. Two thousand sixteen one ten P S K registration ಆಗಿದೆ ಆಲ್ರೆಡಿ. ಸೊ ಆಲ್ಮೋಸ್ಟ್ ನಿಮಗೆ ಒಳ್ಳೆ ಕಂಡೀಷನ್ ಗಾಡಿ ನೋಡಿದ್ರೆ ಎಲ್ಲ ಏಳು ಲಕ್ಷ ಮೇಲಿದೆ. ಇನ್ನು ಸ್ವಲ್ಪ ನಿಮಗೆ ಕಮ್ಮಿ ಓಡಿರೋದಾದರೆ ಎಂಟು ಲಕ್ಷ ಹತ್ರ ಬರ್ಬೋದು. ನಾನು ಮುಂಚೆ ಚೆಕ್ ಮಾಡ್ತಾ ಇದ್ದಾಗ ಎಂಟು ಲಕ್ಷ ಇದೆ, ಇವತ್ತೇನು ಅಷ್ಟು ಗಾಡಿ ತೋರಿಸ್ತಾ ಇಲ್ಲ. May be dust.